ವೀಕ್ಷಕರೇ ನಾನು ರೇಷ್ಮಾ ನೀವು ನೋಡ್ತಾ ಇದ್ದೀರಾ ಕರ್ನಾಟಕ ಪವರ್ ಟಿವಿ ನ್ಯೂಸ್ ಇದೀಗ ಈ ದಿನದ ಪ್ರಮುಖ ಹೆಡ್ಲೈನ್ ಬೀದರ್ ಜಿಲ್ಲೆಯಲ್ಲಿ ಫೋನ್ ಪೇ ಕೆವೈಸಿ ಮಾಡಬಹನೆಂದು ಹೇಳಿ ಸಲಕೆ ಬೀದ ಆನ್ಲೈನ್ ಚೋರ ಮೇಕಗಳನ್ನ ಬಾಲೆಗೆ ಬೀಳಿಸಿಕೊಳ್ಳುವ ಬಾರಿಯನ್ನ ಬೀದರ್ ಎಸ್ಪಿ ಸಮ್ಮುಖದಲ್ಲಿ ಡಮ್ಮಿಯಾಗಿ ಪ್ರಸ್ತುತ ಪಡಿಸಿದ್ರು ಬೀದರ್ ಪೊಲೀಸಿಗೆ ಶರಣು ಶರಣಾರ್ಥೈ ಸಾರ್ವಜನಿಕರೇ ಏಟ್ಲಾದ್ರೂ ಎಚ್ಚೆತ್ತುಕೊಳ್ಳಿ ಎಚ್ಚರ ಕಟ್ಟೆಚ್ಚರ ವರದಿಗಾರ ಮೊಹಮ್ಮದ್ ರಫೀ ಕರ್ನಾಟಕ ಪವರ್ ಟಿವಿ ನ್ಯೂಸ್ ವಿಜಯನಗರ ಹೌದು ಸರ್ ನಮಸ್ಕಾರ ಸರ್ ನಾನು ಎಸ್ ಬಿ ಐ ಮಾತಾಡೋದು ಸರ್

ಓಕೆ ನಾವು ಓಟಿಪಿ ಅನ್ನು ನೀವು ಕೇಳೋದಿಲ್ಲ ನಾವು ಓಟಿಪಿ ಸಿಂಟೆಕ್ ನಂಬರ್ ಏನು ಕಳಿಸ್ತೀರಾ ನಮ್ಮ ಕಾರ್ಡ್ ನಂಬರ್ ಏನು ಕಳಿಸ್ತೀರಾ ಹಾ ಜಸ್ಟ್ ಫೋನ್ ಪೇ ಓಪನ್ ಮಾಡಿ ಸರ್ ಓಕೆ ಆಮೇಲೆ ಟು ಮೊಬೈಲ್ ನಂಬರ್ ಪಕ್ಕದಲ್ಲಿ ಟು ಬ್ಯಾಕ್ ವರ್ ಯುಪಿಐ ಅಂತ ಆಪ್ಷನ್ ಇದೆ ಸರ್ ಹಾ ಅದನ್ನ ಕ್ಲಿಕ್ ಮಾಡಿ ಸರ್ ಓಕೆ ಮೂರು ಆಪ್ಷನ್ ಬರುತ್ತೆ ನಿಮಗೆ ಹಾ ಬ್ಯಾಂಕ್ ಅಕೌಂಟ್ ಟು ಯುಪಿಐ ಐಡಿ ಯುಪಿಐ ನಂಬರ್ ಸರ್ ಹಾ ಯುಪಿಐ ಅನ್ನು ಕ್ಲಿಕ್ ಮಾಡಿ ಸರ್ ಹಾ ಆಮೇಲೆ ಇದಾಗ್ರೆ ಯಾರ್ ಯುಪಿಐ ಐಡಿ ಅಂತ ಬರುತ್ತೆ ಸರ್ ಹಾ ಅದನ್ನ ಕ್ಲಿಕ್ ಮಾಡಿ ಸರ್ ಹಾ ಆಮೇಲೆ ಬೆನಿಫಿಷಿಯರಿ ಯುಪಿಐ ಅಂತ ಬರುತ್ತೆ ನಿಮಗೆ ಹಾ ಇಲ್ಲಿ ನಾನು ಐಡಿ ಹಾಕ್ತೀನಿ ಸರ್ ಐಡಿ ಟೈಪ್ ಮಾಡಿ ಅಂತ ಬರುತ್ತೆ ಸರ್

ಪೇ ಮಾಡಿ ಸರ್ the 2 schuy input of the bus. That kommt out of Понoutine. Similarly we give credit and log to ourhalstep. Ohhh So, if we don't ಹಾ credit and we let go. We are going to go to limit set. LI� SETS time. So, we can do damit plus ಹಾ is a limit all day, how do we like? That would give you how it comes. Yeah Sure. Usually it comes from ಅವ್ರಿಗೆ ಹಾಕ್ಸ್ತೀಯ ಕೊಟ್ಬಿಡ್ತಾರ ಅವ್ರು ಅವ್ರೇನ್ ಕೇಳೋದಿಲ್ಲ ಏರಪ್ಪಾಗಿ ಬಂದಿದ್ಯಾ ಯಾವ ಏನೇನು ಇಲ್ಲ ಕೇಳೋದ್ರೆ ಅವ್ರಿಗೆ ಬಿಸ್ನೆಸ್ ಆಗಿರುತ್ತೆ ಕೊಟ್ಬಿಡ್ತಾರೆ ಸೊ ಈ ತರ ಏನಂದ್ರೆ ಕರ್ನಾಟಕದಲ್ಲಿ ಎಷ್ಟು ಏನಂದ್ರೆ ಮೇಲೆ ಪ್ರಕರಣಗಳಿದೆ ಎಷ್ಟಿದೆ ಇವಾಗ ಇಲ್ಲ ನಮ್ದು